ನೋಡಿ, ಕುಲದೇವಿ ಆಟೋಮೊಬೈಲ್ಸ್ ಹತ್ರ ಇದ್ದೀನಿ. ಬನ್ನಿ, ಅಂಗಡೀಲಿ ಎಲ್ಲ ಯಾವ ಥರ ಏನು ಎಲ್ಲ ತಿಳ್ಕೊಳ್ಳೋಣ. ಅಂಗಡಿ ಫುಲ್ ಫೇಮಸ್ ಇದು ಹಡಗಲಿಗೆ. ಬನ್ನಿ ತಿಳ್ಕೊಳ್ಳೋಣ.
Come on, guys, let's go!
Hi ಅಣ್ಣ, ಬನ್ನಿ ಇಲ್ಲಿ.
ನಮಸ್ಕಾರ ಮಂಜಣ್ಣ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಅಂದಾಗೆ ನಿಮ್ಮ ಅಂಗಡಿ ಹಡಗಲಿಗೆ ಫೇಮಸ್ ಅಂತ ಕೇಳಿದ್ದೆ ನಾನು, ಹೌದಾ?
ಹ್ಞೂ ರೀ, ಹೌದು. ಹದಿನೈದು ವರ್ಷದಿಂದ ನಮ್ಮ ಅಂಗಡಿ ನಡೆಸ್ತದೆ. ನಾವು ಟೂ ವೀಲರ್ ಸ್ಪೇರ್ ಪಾರ್ಟ್ ನಿಮಗೆ ಏನಾರ ಬೇಕಂದ್ರೆ ನಮ್ಮ ತಲೆ ಎಲ್ಲ ಸಿಗ್ತಾವು. ಹೀಗಾಗಿ ಏನೋ ಹೊಸ ಗಾಡಿ ಬಂದವು ಬಿ ಎಸ್ ಸಿಕ್ಸ್, ಅದ್ರ ಒಂದೊಂದು ಪಾರ್ಟ್ಸು ಒಂದೊಂದು ಐಟಮ್ ಸಿಗೋದಿಲ್ಲ. ನಾವು ನಿಮಗೆ ಬೇಕಂದ್ರೆ ಟೂ ಡೇಸು ಆರು ತ್ರೀ ಡೇಸ್ ಇಲ್ಲ ಒನ್ ಡೇಲಿ ಸಾಮಾನು ತಂದು ಕೊಡ್ತೀವಿ. ಟೂ ವೀಲರ್ ಬೈಕಿಂದು ಸಾಮಾನೆಲ್ಲ ಸಿಗ್ತವೆ ನಮ್ಮ ತಲೆ. ಕುಲ್ದೇವಿ.
ಅಂದರೆ ಇಲ್ಲ ಅಂದರೆ ತರಿಸ್ತೀರಾ? ಮೆಟ್ರೋಲ್ ಇಲ್ಲ ಅಂದರೆ ತರಿಸ್ತೀರಾ?
ಹಾಂ, ತರ್ತೀವಿ.
ಇನ್ನೂ ಮೆಟ್ರೋಲು ಬರೋವಿದಾವ?
ಇಲ್ಲ ಇಲ್ಲ, ಅದಾವ ಎಲ್ಲ ಪ್ರೆಸೆಂಟ್ ಎಲ್ಲ ಅದಾವು. ಕೆಲವು ಒಂದು ಸಣ್ಣ ಸಣ್ಣ ಇರ್ತಾವೆ ನೋಡ್ರಿ, ಬಿ ಎಸ್ ಸಿಕ್ಸ್ ಹೊಸ ಗಾಡಿ ಇದೆ, ಅದ್ರದ್ದು ಸಿಗೋದಿಲ್ಲ ಅಷ್ಟೇ.
ಕೆಲವೊಂದು.
ಈಗ ಏನಂದ್ರೆ ಈಗ ಹೊಸ ಹೊಸ ಬಿಡಕತ್ತಾರ ಕಂಪ್ನಿಯವರು. ಫಸ್ಟ್ ಹಳೆ ಗಾಡಿ ಇದ್ವು, ಈಗ ಹೊಸ ಹೊಸ ಬಿಡಕತ್ತಾರಲ್ಲ, ಅದ್ರ ಸಾಮಾನು ಸಿಗೋದಿಲ್ಲ. ಅದಕ್ಕಾಗಿ ತರಿಸ್ತಾ ಇದ್ದೀವಿ ಸಾಮಾನು. ನಿಮಗೆ ಏನು ಇಲ್ಲ ಅನ್ನಂಗಿಲ್ಲ, ಸಾಮಾನು ಫುಲ್ಲು ಚೆನ್ನಾಗಿರ್ತಾವೆ, ಡಿಸ್ಕೌಂಟ್ ಇರ್ತಾವೆ. ಅದ್ರಾಗ ಸಾಮಾನು ಎಂಥ ಕ್ವಾಲಿಟಿ ಬೇಕು ಏನಿಲ್ಲ ಅಂತ ಎಲ್ಲ ಹೇಳ್ತೀವಿ. ಬಟ್ ಏನು ಐಟಮ್ ಏನು ಹಾಕ್ಬೇಕು ಏನಿಲ್ಲ ಅಂತ ನಿಮಗೆಲ್ಲ ತಿಳಿಸಿ ಕೊಡ್ತೀವಿ ಸಾಮಾನು.
ರೇಟು ಫಿಕ್ಸ್ ರೇಟಾ ಏನು ಹೆಚ್ಚು ಕಡಿಮೆ ಆಗ್ತೀರಾ?
ಇಲ್ಲ ಬ್ರೋ, ನಿಮಗೂ ನನಗೂ ಫಾಲೋ ಮಾಡಿ ಬಂದರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರ್ತೈತಿ. ಪ್ರತಿ ಐಟಮಿಗೆ ಫೈವ್ ಪರ್ಸೆಂಟ್ discount ಇರ್ತೈತಿ.
ಫೈವ್ ಪರ್ಸೆಂಟ್ ಡಿಸ್ಕೌಂಟ್.
ನಿಮಗೆ ಫಾಲೋ ಮಾಡಿ ಬರಲಿ, ನನಗೆ ಫಾಲೋ ಮಾಡಿ ಬರಲಿ, ಹಂಗೇನು ಯಾರು ಫ್ರೆಂಡ್ಸ್ ಇದ್ರೂ ಡಿಸ್ಕೌಂಟ್ ಇರ್ತದೆ. ನಮ್ಮ ತಲೆ ಏನು ಫಿಕ್ಸ್ ರೇಟ್ ಇನ್ನೂರು ಮಟ್ಟ ಯಾವತ್ತು ಇಟ್ಕೊಂಡಿಲ್ಲ. ಇಲ್ಲಾಂದ್ರೆ ಫಿಕ್ಸ್ ರೇಟ್ ಇಟ್ಕೊಂಡಿದ್ರೆ ಇಲ್ಲಿ ಹದಿನೈದು ವರ್ಷ ನಾವು ಇರ್ತಿದ್ದಿಲ್ಲ. ಬಟ್ ನಮ್ಮ ಹಡಗಲಿ ಅಂದರೆ ನಮಗೆ ಭಾಳ ತುಂಬ ಇಷ್ಟ. ನಾನು ಹಡಗಲಿ ವೀಡಿಯೋನು ಭಾಳ ಮಾಡ್ತೀನಿ. ನಿಮ್ಮದು ವೀಡಿಯೋ ನೋಡಿ ನನಗೆ ಭಾಳ ಇದಾಯ್ತು.
ಸಂತೋಷ, thanks. ಇದು ನಿಮ್ಮ ಅಂಗಡಿ ಇದು ಒಂದೇನಾ ಹಡಗಲಿಲಿ ಎಲ್ಲಾದರೂ ಬೇರೆ ಕಡೆ ಎಲ್ಲಾದರೂ ಇದೆಯಾ?
ಇಲ್ಲ ಸರ್, ಇದು ಆಗಿ ಮೂರು ವರ್ಷ ಆಯ್ತು ಈ ಅಂಗಡಿ, ಹೊಸ ಅಂಗಡಿ ಇದು. ಹಳೆ ಅಂಗಡಿ ಅಲ್ಲೇ ಹಂಸಗಾರ ಪೊಲೀಸ್ ಸ್ಟೇಷನ್ ರೋಡಲ್ಲಿ ಇದೆ ಒಂದು ಹಳೆ ಅಂಗಡಿ, ಅದು ಹದಿನೈದು ವರ್ಷ ಅದು.
ಹದಿನೈದು ವರ್ಷ.
ಅದು ಓಲ್ಡ್ ಅಂಗಡಿ ಅದು. ಅದು ಅದ್ರದ್ದು ಹೆಸರು ಜಾಸ್ತಿ ಐತಿ. ಇದು ತ್ರೀ ಇಯರ್ಸ್ ಅಷ್ಟೇ ಆಗಿರೋದು ಇದು.
ಆ ಅಂಗಡೀಲಿ ಐಟಮು ಎಲ್ಲ ಸಿಗುತ್ತಾ?
ಹಾಂ, ಎಲ್ಲ ಅವು ಅದು ಫಸ್ಟ್ ಮೇನ್ ಪಾರ್ಟ್ ಅದು. ಇದು ಎಲ್ಲ ಗೋಡೌನ್ ಟೈಪ್ ಅನ್ಕರಿ, ಅದು ಮೇನ್, ಅಲ್ಲಿ ಎಲ್ಲ ಸಿಗ್ತಾವೆ. ಬಟ್ ಈಗ ಈಗ ಎಲ್ಲ ಇಲ್ಲಿ ಸಿಗಂಗ ಸಾಮಾನು ಮಾಡೀವಿ ಈಗ.
ಅಂದರೆ ಎಕ್ಸೆಲ್ಲು, ಸ್ಕೂಟಿ ಮತ್ತು ಹೀರೋ ಹೊಂಡ.
ಯಾವ್ದೇ ಇರಲಿ, ಹಳೆ ಹಳೆ ಗಾಡಿನ ಇರಲಿ, ಸುರ್ಗಾಡ್ ಗಾಡಿನ ಇರಲಿ, ಸಾಮಾನು ಸಿಗ್ತಾವೆ. ಇಲ್ಲಾಂದ್ರೆ ತರ್ಸ್ಕೊಡ್ತೀವಿ.
ಇಲ್ಲ ಅಂದರೆ ತರಿಸ್ತೀರಾ? ಬನ್ನಿ ನೋಡಿ, ಎಲ್ಲ ಥರ ಐಟಮ್ ಇಟ್ಟಿದ್ದಾರೆ ಅಂಗಡೀಲಿ. ನೋಡಿ, ತುಂಬ ಒಳಗಡೆ ಇನ್ನೂ ಬೇಜಾನ್ ಇದ್ದಾವೆ ನೋಡಿ. ಸರ್ವೋ ಆಗಿರ್ಬೋದು ಮತ್ತು ಮೋಟಲ್ ಆಗಿರ್ಬೋದು, ಎಲ್ಲ ಥರ ಐಟಮ್ ಇದ್ದಾವೆ ನೋಡಿ. ಇಲ್ಲಿ ಬನ್ನಿ ನೋಡಿ, ಇಲ್ಲಿ ಎಲ್ಲ ಥರ ಐಟಮ್ ಇದ್ದಾವೆ. ಇಲ್ಲಿ ಒಳಗಡೆನೂ ಇದ್ದಾವೆ. ಮತ್ತು ಈ ಕಡೆ ನೋಡಿ, ಈ ಕಡೆ ಹೇಗಿದೆ ನೋಡಿ. ನೋಡಿ, ಎಲ್ಲ ಪಾರ್ಟ್ಸ್ ಸಿಗುತ್ತೆ ನೋಡಿ. ದ ಆ ಥರ ಪಾರ್ಟ್ಸ್ ಇದ್ದಾವೆ ನೋಡಿ. ಪ್ರತಿಯೊಂದು ಐಟಮು ಸಿಗುತ್ತೆ ನೋಡಿ. ಕಸ್ಟಮರ್ ತುಂಬ ಇದ್ದಾರೆ ನೋಡಿ.